Hi all, welcome to Aaru Sinchu YouTube channel. ನಾನಿವತ್ತು ಕಾಯಿ ಟೊಮೊಟೊದಿಂದ ಹೆಂಗೆ ಚಟ್ನಿ ಮಾಡೋದಂತ ಹೇಳ್ಕೊಡ್ತೀನಿ ಬನ್ನಿ ಫ್ರೆಂಡ್ಸ್. ಮೊದಲನೇದಾಗಿ ನಾನು 2ರಿಂದ 3 ಕಾಯಿ ಟೊಮೊಟೊನ ದೊಡ್ಡದಾಗಿ ಹೆಚ್ಕೊಂಡಿದ್ದೀನಿ. 4 ಹಸಿಮೆಣಸು, ಖಾರಕ್ಕೆ ಎಷ್ಟು ಬೇಕೋ ಅಷ್ಟೇ ಹಸಿಮೆಣಸು ತೊಗೊಳ್ಳಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಜೀರಿಗೆ, 1 ಕಪ್ ಕಾಯಿ, 1 ಗ್ಲಾಸ್ ನೀರು, ಒಗ್ಗರಣೆಗೆ ಕರಿಬೇವು ಮತ್ತು ಒಂದು ಒಣಮೆಣಸು ತೊಗೊಂಡಿದ್ದೀನಿ, 1 ಸ್ಪೂನ್ ಆಗೋಷ್ಟು ಸಾಸಿವೆ ತೊಗೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಚಟ್ನಿ ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ. ಮೊದಲನೇದಾಗಿ ಒಂದು ಪಾತ್ರೆಗೆ ನಾವು ನೀರು ಹಾಕ್ಕೊಂಡು ಇದಕ್ಕೆ ನಾವು ದೊಡ್ಡದಾಗಿ ಹೆಚ್ಕೊಂಡಿರುವಂಥ ಟೊಮೊಟೊ ಮತ್ತು 4 ಹಸಿಮೆಣಸು ಮತ್ತು ಒಂದು ಚಿಟಿಕೆಯಷ್ಟು ಜೀರಿಗೆ ಹಾಕಿ ಚೆಂದ ತಿರ್ಸಿ ಬೇಯೋಕೆ ಇಟ್ಕೊಳ್ಳೋಣ. ಇದು ಬೇಯಬೇಕು, ತುಂಬ ಮೆತ್ತಗಾಗೋದೇನು ಬೇಡ, ಒಂದು ಸ್ವಲ್ಪ ಬೆಂದರೆ ಸಾಕು. ಬೇಗ ಬೇಯುತ್ತೆ ಕಾಯಿ ಟೊಮೊಟೊ, ತುಂಬ ಏನು ಬೇಯಿಸ್ಬೇಕಂತೇನಿಲ್ಲ, ಬೇಗನೆ ಆಗುವಂಥ ಚಟ್ನಿ ಇದು. ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್, ಒಂದು ಚಿಟಿಕೆ ಅಷ್ಟು ಜೀರಿಗೆ ಹಾಕ್ಕೊಂಡ್ರೆ ಸಾಕು. ಇದೀಗ ನಾವು ಕುದಿಯೋಕ್ಕೆ ಬಿಡೋಣ. ಇದಕ್ಕೊಂದು ಮುಚ್ಚಳನ್ನು ಮುಚ್ಚಿ ನಾವು ಇಡೋಣ. ಮುಚ್ಚಳ ಮುಚ್ಚೋದ್ರಿಂದ ಬೇಗ ಕುದಿಯುತ್ತೆ, ಹಾಗಾಗಿ ಮುಚ್ಚಳ ಮುಚ್ಚಿಟ್ಟಿದ್ದೀನಿ. ಈಗ ನೋಡಿ ಫ್ರೆಂಡ್ಸ್, ಕುದೀತಾ ಬಂತು, ಚೆನ್ನಾಗಿ ಕುದ್ದಿದೆ. ಈಗ ನಾವು ಇದಕ್ಕೆ ಎಷ್ಟು ಚಟ್ನಿಗೆ ಎಷ್ಟು ಬೇಕೋ ಅಷ್ಟೇ ಈಗಲೇ ಉಪ್ಪು ಹಾಕ್ಕೊಂಡ್ಬಿಡೋಣ, ಆಮೇಲೆ ಏನು ಹಾಕೋದೇನು ಬೇಡ. ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ ರುಚಿಗೆ ತಕ್ಕಷ್ಟು. ಚೆಂದ ಈಗ ಉಪ್ಪೆಲ್ಲ ಹಿಡಿಯೋದಷ್ಟು ಟೊಮೊಟೊ ಮತ್ತು ಮೆಣಸೆಲ್ಲ ಬೆಂದರೆ ಸಾಕು, ಜಾಸ್ತಿ ಏನು ಬೇಯಿಸ್ಕೊಬೇಕಂತಿಲ್ಲ, ಒಂದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಈಗ ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಬೆಂದಿದೆ ಇದು. ನೋಡಿ, ಇಷ್ಟು ಬೆಂದರೆ ಸಾಕು. ಇದನ್ನು ನಾವು ತಣ್ಣಗಾಗೋಕ್ಕೆ ಬಿಟ್ಕೊಳ್ಳೋಣ. ಅಷ್ಟರಲ್ಲಿ ನಾವು ಒಂದು ಜಾರಿಗೆ ಕಾಯಿ ಹಾಕ್ಕೊಂಡು ಒಂದು ತರಿ ತರಿ ರುಬ್ಕೊಳ್ಳೋಣ, ತುಂಬ ನುಣ್ಣಗೇನು ಬೇಡ, ತರಿ ತರಿ ರುಬ್ಕೊಂಡ್ರೆ ಸಾಕು. 1 ಕಪ್ ಆಗೋಷ್ಟು ನಾನಿಲ್ಲಿ ಕಾಯಿ ತೊಗೊಂಡಿದ್ದೀನಿ, ನಿಮಗೆ ಎಷ್ಟು ಬೇಕೋ ಅಷ್ಟೇ ತೊಗೊಳ್ಳಿ. ನಾನಿಲ್ಲಿ 1 ಕಪ್ ತೊಗೊಂಡಿದ್ದೀನಿ, ಜಾಸ್ತಿ ಕಾಯಿ ಏನು ಬೇಡ, ಎರಡು ಸೇಮ್ ಅಳತೆ ಇದ್ದರೆ ಒಳ್ಳೆಯದು, ತುಂಬ ಚೆನ್ನಾಗಾಗುತ್ತೆ ಟೊಮೊಟೊ ಮತ್ತು ಕಾಯಿ. ಇದನ್ನು ತರಿ ತರಿ ರುಬ್ಕೊಂಡ್ರೆ ಸಾಕು. ಈಗ ನಾವು ಇದು ತರಿ ತರಿ ರುಬ್ಕೊಂಡಿದ್ದೀನಿ. ಇದಕ್ಕೆ ನಾನು ತಣ್ಣಗಾಗಿರೋಂಥ ಬೇಯಿಸ್ಕೊಂಡಿರೋ ಟೊಮೊಟೊ, ಹಸಿಮೆಣಸು, ಜೀರಿಗೆನ ಇದಕ್ಕೆ ಆ್ಯಡ್ ಮಾಡಿ ಒಂದೇ ಒಂದೇ ಸುತ್ತು ರೌಂಡ್ ಹೊಡೆದ್ರೆ, ಮಿಕ್ಸಿಲಿ ರೌಂಡ್ ಹೊಡೆದ್ರೆ ಸಾಕು. ತರಿ ತರಿ ಆದರೆ ಸಾಕು, ತುಂಬ ಚೆನ್ನಾಗಾಗುತ್ತೆ ಚಟ್ನಿ. ತುಂಬ ನುಣ್ಣಗೆ ರುಬ್ಬೋದೇನು ಬೇಡ ಚಟ್ನಿ. ಇದು ಊಟಕ್ಕೆ ಅನ್ನ, ಬಿಸಿ ಬಿಸಿ ಅನ್ನಕ್ಕೆ ತುಂಬ ಚೆನ್ನಾಗುತ್ತೆ. ಇದಕ್ಕೊಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಳಿ, ನಿಮಗೆ ಎಷ್ಟು ಬೇಕೋ ಅಷ್ಟೇ ಹದ ಇಟ್ಕೊಳ್ಳಿ. ಸ್ವಲ್ಪ ದಪ್ಪ ಇದ್ರೇ ಚೆನ್ನಾಗಿರುತ್ತೆ ಊಟಕ್ಕೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ. ಇದಕ್ಕೆ ನಾವೀಗ ಒಂದು ಸಣ್ಣದಾಗಿ ಒಗ್ಗರಣೆ ಕೊಟ್ಕೊಳ್ಳೋಣ. ಈಗ ನಾನು 1ರಿಂದ 2 ಸ್ಪೂನ್ ಆಗೋಷ್ಟು ಎಣ್ಣೆ ತೊಗೊಂಡಿದ್ದೀನಿ. ಎಣ್ಣೆ ಕಾಯೋಕ್ಕೂ ಸಾಸಿವೆ ಸಿಡಿಯೋಕ್ಕೂ ನಾನು ಒಣಮೆಣಸು ಹಾಕಿ ಒಂದು ಸ್ವಲ್ಪ ಕರಿಬೇವನ್ನು ಹಾಕ್ಕೊಂಡು ತಿರ್ಸ್ಕೊಡ್ತಾ ಇದ್ದೀನಿ.
ತಿರ್ಸ್ಕೊಂಡು ಚೆಂದ ಕಾದ ನಂತರ ಇದನ್ನು ನಾವು ತಣ್ಣಗಾಗಕ್ಕೆ ಬಿಟ್ಕೋಬೇಕು. ಬಿಸಿನೇ ನಾವು ಒಗ್ಗರಣೆ ಚಟ್ನಿಗೆಲ್ಲ ಹಾಕ್ಕೋಬಾರ್ದು, ಯಾಕಂದರೆ ಬೇಗನೆ ಹಾಳಾಗುತ್ತೆ, ತುಂಬ ಸಮಯ ಇಡೋಕ್ಕಾಗಲ್ಲ. ನಾವು ಎರಡು ಹೊತ್ತಿಗೆ ಬರೋಂಗೆ ಮಾಡ್ಕೊಬೇಕಂದ್ರೆ ನಾವು ಒಗ್ಗರಣೆ ಥಂಡಿ ಆದ್ರ ಮೇಲೆ ಹಾಕ್ಕೋಬೇಕು, ಇಲ್ಲದಿದ್ದರೆ ಹಾಳಾಗುತ್ತೆ ಚಟ್ನಿ. ಈಗ ನಾನು ನೋಡಿ ಥಂಡಿ ಆದ್ರ ಮೇಲೆ ಒಗ್ಗರಣೆ ಹಾಕಿ ಇಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಚಟ್ನಿ, ನೀವು ಒಂದ್ಸರಿ ಟ್ರೈ ಮಾಡಿ. ತುಂಬ ಈಸಿಯಾಗೂ ಇದೆ, ಏನೂ ಕಷ್ಟ ಇಲ್ಲ, ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟು ತುಂಬ ಚೆನ್ನಾಗಿದೆ. ನೀವು ಒಂದ್ಸರಿ ಟ್ರೈ ಮಾಡಿ. ನಿಮಗೆಲ್ರಿಗೂ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹೀಗೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ. Thank you all.